ನಾನಂತೂ ಬೆಳಗ್ಗೆನ ಮುಖ ಕೂಡ ತೊಳೆದಿಲ್ಲ ಫ್ರೆಂಡ್ಸ್, ಹಾಗೇ ಇದ್ದೀನಿ. ಸೊ ನೈಟ್ ನಾವು ಆಲ್ಮೋಸ್ಟ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನೋಡಿ, ನಾನು ಎಲ್ಲಿದ್ದೀನಿ, ಊರಿಗೆ ಬಂದಿದ್ದೀನಿ. ಸೊ ಸಡನ್ನಾಗಿ ಊರಿಗೆ ಬರಬೇಕಾಯ್ತು. ಸೊ ಅಮ್ಮ ಮನೆ ನಾಟಿ ಮಾಡ್ತಾಯಿದ್ರು. ಏನದು ಕರಿತಿದ್ದಾಳೆ. ಸೊ ನೋಡಿ ಬಂದಿದ್ದೀನಿ. ಸೊ ಎಲ್ಲರೂ ಅಲ್ಲಿ ಹೊರಗಡೆ ನಾಟಿ ಹಾಕ್ತಾಯಿದ್ದಾರೆ. ಸೊ ಬೆಳಗ್ಗೆ ಬಂದು ನಾನು ತರಕಾರಿ ಪಲಾವ್ನ ಮಾಡಿದೆ. ಸೊ ನಾವೊಂದು 10-12 ಜನ ಇದ್ವಿ ಟೋಟಲಾಗಿ, ಜಾಸ್ತಿ ಜನ ಬಂದಿಲ್ಲ, ಪಾಪ ರಿಸ್ಕ್ ಆಗ್ತಿದೆ. ಸೊ ಎಲ್ಲರೂ ತಿಂಡಿ ಮಾಡ್ಕೊಂಡು ಹೋದರು. ಇವಾಗ ಮಧ್ಯಾಹ್ನ ಲಂಚ್ಗೆ ಬಂದು ಅಣ್ಣ ಬಂದು ಮೊಟ್ಟೆ ಕೋಳಿ 4.5 kg, ಹಾಗೆ ಬಾಯ್ಲರ್ ಕೋಳಿನ ಒಂದು 3 kg ತಂದಿದ್ದಾನೆ. ಸೊ ಕಬಾಬ್ ಮತ್ತು ಮೊಟ್ಟೆಕೋಳಿ ಸಾಂಬಾರ್ ಮಾಡ್ತಾಯಿದ್ದೀವಿ. ಯಾರು ಗದ್ದೆ ನಾಟಿ ಮಾಡ್ತಾಯಿದ್ದಾರೆ ಅವ್ರಿಗೆ ನಮಗೆ ಎಲ್ರಿಗೂ ಆಗುತ್ತೆ. ಸೊ ಸಂಡೇ ಆಗಿರೋದ್ರಿಂದ ಅಂತ ಸೊ ನಾನೇ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಅಮ್ಮ ಬಂದು ಹೋಗಿ ಮಾಡ್ತಾಯಿದ್ದಾರೆ, ಪಾಪ ಹೋಗಮ್ಮ ನೀನು ಮಾಡ್ಕೊ ಪರವಾಗಿಲ್ಲ ಅಂತ ಹೇಳಿ ನಾನೇ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಆಳ್ಗಳಿಗೆಲ್ಲ ಅಡುಗೆ ಮಾಡ್ತಿದ್ದೀನಿ, ಹೇಗಿದ್ರು ನಮಗಾದ್ರೂ ಮಾಡ್ಕೋತಾ ಇದ್ವಿ ಎಲ್ಲ ಅಂತ. ಸೊ ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ. ನೋಡಿ ಇನ್ನು ಎಷ್ಟಿದೆ ಆ್ಯಕ್ಚುಲಿ. ಸೊ ಮಕ್ಳುಗಳಿಗೆಲ್ಲ ಇದಾಗುತ್ತೆ, ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು. ಸೊ ಇಲ್ಲಿ ನೋಡಿ ಚಿಕನ್ ಬೇಯ್ತಾ ಇದೆ. ಸೊ ಇಲ್ಲಿ ನಾನು ಮೊಟ್ಟೆ ಗುದಿಗಳನ್ನೆಲ್ಲ ಎತ್ತಿಟ್ಕೊಂಡಿದ್ದೆ, ಕಲಸೋಗ್ಬಿಡುತ್ತೆ ಅಂತ. ಸೊ ಮೊಟ್ಟೆ ಕೋಳಿ ಅಲ್ವಾ, ಸೊ ಇದನ್ನು ಫಸ್ಟು ವಿಷಲ್ ಒಡ್ಸ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಇದು ಸಾಕಾಗಲ್ಲ 4.5 kg, just ಇದು ಒಗ್ಗರಣೆಯಲ್ಲಿ ಮಾತ್ರ ಒಂದು 4-5 ವಿಷಲ್ನ ತಗೋತೀನಿ. ನೋಡಿ ನಮ್ಮ ಮನೆ ಕಿಟಕಿಯಿಂದ, ಅಡುಗೆ ಮನೆ ಕಿಟಕಿಯಿಂದ ನಾವು ಹಿಂದಿನ ಜಮೀನಲ್ಲಿ ಏನು ನಡೀತಾ ಇದೆ, ಯಾರು ಬರ್ತಾರೆ ಹೋಗ್ತಾರೆ ಅಂತ ಕೂಡ ನೋಡ್ಕೋಬೋದು. ಸೊ ಅವ್ರು ಊಟ ತಿಂಡಿಗೆ ಬಂದರೂ ಕೂಡ ನನಗೆ ಗೊತ್ತಾಗ್ತಾ ಇತ್ತು. ಸೊ ನೋಡಿ ಇವಾಗ ಇದನ್ನು ಸ್ವಲ್ಪ ಜಸ್ಟ್ ಒಂದು 10 ನಿಮಿಷ ರೋಸ್ಟ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಒಗ್ಗರಣೆಗೆ ನಾನೇನು ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ ಅದನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ಸೊ ಇಲ್ಲಿ ನೀರು ಸ್ವಲ್ಪ ರೋಸ್ಟ್ ಆಗಲಿ ಅಂದ್ಬಿಟ್ಟು ಆಚೆ ಬಂದಿದ್ದೀನಿ. ಸೊ ಅಣ್ಣ ಕೂಡ ಬಂದಿದ್ದ, ಅವನು ಕೂಡ ಅಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾನೆ. ಎಳ್ನೀರೆಲ್ಲ ಕೊಟ್ಟಿದ್ರಂತೆ. ಸೊ ಎಳ್ನೀರೆಲ್ಲ ಕೊಟ್ಟಿದ್ರು. ಇದೇನೋ ಇದೊಂದು ಗೊಂಚಲು ಮಾತ್ರ ಕಾಯಿ ಅಂತ ಇಲ್ಲೇ ಬಿಟ್ಟಿದ್ದಾರೆ. ನೋಡಿ ಪಪ್ಪಾಯ 2-3 ಗಿಡದಲ್ಲಿ ಹಣ್ಣು ಕೂಡ ಆಗಿತ್ತು, ಅಪ್ಪಾಜಿ ಎಲ್ಲ ಕಿತ್ತಿಟ್ಟಿದ್ದೀನಿ ಅಂತ ಹೇಳ್ತಾ ಇತ್ತು. ಸೊ ನಾನು ಜಸ್ಟ್ ಹಾಗೆ ಸುಮ್ಮನೆ ಒಗ್ಗರಣೆಗೆ ಹಾಕ್ಬಿಟ್ಟು ಏನು ಮಾಡ್ತಾಯಿದ್ದಾರೆ ಅಂದ್ಕೊಂಡು ಬಂದೆ. ನಾನು ಕೂಡ ಸ್ವಲ್ಪ ಲೇಟಾಗಿ ಎದ್ದಿದ್ದಲ್ವ, ನೋಡಿರಲಿಲ್ಲ, ನಾನು ಗದ್ದೆ ಒಳಗಡೆ ಇನ್ನೂ ಹೋಗಿಲ್ಲ. ಸೊ ಇಲ್ಲಿ ತಿಂಡಿ ತಿಂದ್ಬಿಟ್ಟು ಹೋಗಿ ಅಲ್ಲಿ ಸ್ವಲ್ಪ ಸೊಸೆನ ಕಿತ್ಕೊತಿದ್ದಾರೆ. ಅಲ್ಲಿ ಸ್ವಲ್ಪನೇ ಸ್ವಲ್ಪ ಹಾಕಿದ್ದಾರೆ, ಇನ್ನೊಂದು ಸ್ವಲ್ಪ ಹಾಕೋದು ಬಾಕಿ ಕೂಡ ಇತ್ತು. ನೋಡಿ ಸುತ್ತ ಒಂದು ಮನೆ ಇಲ್ಲ. ಇವರೇ ನೋಡಿ ಶೇವಿಂಗ್ ಮಾಡ್ಕೊಳ್ದೆ ಹಿಂಗೆ ಹಿಂಗೆ ಸುತ್ತಿದ್ದಾರೆ ದೇವದಾಸಾಗಿ. ನಮ್ಮಪ್ಪ ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇದ್ದಾರೆ ನೋಡಿ. ಅವರೆಲ್ಲ ಕಂತೆ ಕೀಳ್ತಾ ಇದ್ದಾರೆ, ಸೊಸಿ ಸಾಲ್ಟೇಜ್ ಆಗಿದೆ ಅಂತ. ಸ್ವಲ್ಪ ಸ್ವಲ್ಪ ಗದ್ದೆಗೆ ಹಾಕ್ಬಿಟ್ಟು ಬಂದಿದ್ದಾರೆ, ಇನ್ನೊಂದು ಸ್ವಲ್ಪ ಇದೆ ಹಾಕೋದು. ಸೊ ಅಲ್ಲಿ ಬನ್ನಿ ಬನ್ನಿ ಚಿಕನ್ ಸಾಂಬಾರು ಏನಾಯಿತು ಅಂತ ನೋಡೋಣ, ಅವ್ರು ಮಾಡ್ತಾ ಇರಲಿ.
ನಾನಂತೂ ಬೆಳಗ್ಗೆನ ಮುಖ ಕೂಡ ತೊಳೆದಿಲ್ಲ ಫ್ರೆಂಡ್ಸ್, ಹಾಗೇ ಇದ್ದೀನಿ. ಸೊ ನೈಟ್ ನಾವು ಆಲ್ಮೋಸ್ಟ್ ಒಂದು 9, 9:30 ಆಗೋಗಿತ್ತು. ಮಕ್ಕಳು ನಾನೆಲ್ಲ ಬಂದಿದ್ವಿ. ಅವರು ಪಾಪ ಕೆಲಸ ಇತ್ತು, ಅವ್ರು ಬ್ಯುಸಿ ಇದ್ದರು. ಸೊ ನಾನು ಬೆಳಗ್ಗೆ ಸ್ವಲ್ಪ 7 ಗಂಟೆಗೆ ಎದ್ದಿದ್ದು, ಲೇಟಾಗೋಯ್ತು ಎದ್ದೊಳೋದು. ಸೊ ಅಮ್ಮ ಅಪ್ಪಾಜಿ ಎಲ್ಲ ಕೆಲಸ ಮಾಡ್ಕೋತಿದ್ರು. ಹಣೆ ನೈಟ್ ಬಂದಂತೆ ನನಗೆ ಗೊತ್ತೇ ಆಗಿಲ್ಲ ಬಂದಿದ್ದು. ಸೊ ಇವಾಗ ಚಿಕನ್ ಬೇಯ್ತಾ ಇದೆ ಒಲೆ ಮೇಲೆ, ಚಿಕನ್ ಸಾಂಬಾರು. ಅಣ್ಣ ಕಬಾಬು ಕೂಡ ಕಲಸಿಟ್ಟಿದ್ದಾನೆ ಎಲ್ರಿಗೂ. ಸೊ ಚಿಕನ್ ಸಾಂಬಾರು, ಮೊಟ್ಟೆಕೋಳಿ ಸಾಂಬಾರು, ಕಬಾಬು, ಅನ್ನ, ಮುದ್ದೆ ಇವಾಗ ನಾವು ಮಾಡ್ತಾಯಿದ್ದೀವಿ. ಸೊ ಅಲ್ಲೆಲ್ಲ ಕೆಲಸ ಮಾಡ್ತಿರೋರಿಗೆ ನಮಗೆ ಎಲ್ಲ ಸೇರಿ. ಹಾಗೆಯೇ ಈಗ ಪಲಾವ್ ಮಿಕ್ಕಿದೆ. ಸೊ ಇವಾಗ ಸದ್ಯಕ್ಕೆ ಮಧ್ಯಾಹ್ನಕ್ಕೆ ನಾವು ಅದೆಲ್ಲ ಪಲಾವ್ ತಿನ್ಕೊತೀವಿ. ಅವರೆಲ್ಲ ಬರೋದು 4 ಗಂಟೆ 5 ಗಂಟೆ ಆಗುತ್ತೆ ಊಟಕ್ಕೆ. ಅಷ್ಟರೊಳಗಡೆ ಅಡುಗೆ ಮಾಡಬೇಕು. ಸೊ ಬನ್ನಿ ಅಡುಗೆ ಮಾಡೋಣ. ಆಮೇಲೆ ನಾನು ಅಲ್ಲಿ ಗದ್ದೆ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ನಾವು ನಾಟಿ ಎಲ್ಲ ಮಾಡ್ತೀವಿ ಅಂತ. ಕೆಲವ್ರಿಗೆ ಅದ್ರ ಬಗ್ಗೆ ಗೊತ್ತೇ ಇರಲ್ಲ ಅನಿಸುತ್ತೆ. ಕೆಲವರು ಅಂದರೆ ಈ ಸಿಟಿ ಕಡೆ ಇರೋರೆಲ್ಲ ಹೇಗೆ ಅಂದರೆ, ಸೊ ಅನ್ನ ಬರುತ್ತೆ, ಅಕ್ಕಿ ಬರುತ್ತೆ, ಊಟ ಮಾಡ್ತೀವಿ ಅಷ್ಟೇ ಗೊತ್ತು. ಅದು ಹೇಗೆ ಬರುತ್ತೆ ಅಂತ ತುಂಬ ಜನ ಗೊತ್ತಿರಲ್ಲ. ನಮ್ಮಂಥ ಹಳ್ಳೀಲಿ ಹುಟ್ಟಿ ಹಳ್ಳೀಲಿ ಬೆಳೆದು ಆ ಥರದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನಾನು ಆಮೇಲೆ ಹೋಗ್ಬಿಟ್ಟು ಅಲ್ಲಿ ಅದು ಕೂಡ ತೋರಿಸ್ತೀನಿ. ಸೊ ಇದು ಅಮ್ಮ ಮನೆಯಲ್ಲಿ ಅಪ್ಪ ಮನೆಯಲ್ಲಿ ಆಗ್ತಾ ಇರೋವಂಥ ನಾಟಿ. ಸೊ ಬನ್ನಿ ಸಾಂಬಾರು ಮಾಡೋಣ ಬೇಗ ಬೇಗ. ಸೊ ಆಮೇಲೆ ಪಾಪ ಅವರು ಕಷ್ಟ ಬಿದ್ದು ಕೆಲಸ ಮಾಡಿರ್ತಾರಲ್ವ, ಅವ್ರಿಗೂ ನೋಡಿ ಹೇಗೆ ಕಾಣಿಸ್ತಿದ್ದೀನಿ ಹಳ್ಳಿನಲ್ಲಿ. ಮುಖ ಕೂಡ ತೊಳೆದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹಾನೆಸ್ಟಾಗಿ ನೋಡಿ ಹಾಗಿದೆ. ಸೊ ಮಕ್ಕಳೆಲ್ಲ ಅಲ್ಲಿ ಕವಲೆ ಹತ್ರ ಈಜೊಡಿಯೋಕೆ ಹೋಗಿದ್ದಾರೆ. ನನ್ನ ಅಣ್ಣನ ಮಕ್ಕಳು ಮತ್ತು ನನ್ನ ಮಗ ಈಜೊಡಿಯೋಕೆ ಹೋಗಿದ್ದಾರೆ.
ಸೊ ನಾನು ಒಳಗಡೆ ಬಂದು ಆವಾಗಲೇ ಹೇಳಿದೆ ಅಲ್ವಾ, ಸೊ ಹಸಿ ಮಸಾಲೆ ಖಾರ ಏನಿತ್ತು, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿದು, ಚಕ್ಕೆ ಲವಂಗ, ಕೊತ್ತಂಬರಿ ಪುದೀನದು ಇಲ್ಲಿ ಖಾರನ ಹಾಕಿದ್ದೀನಿ. ಸೊ ಈ ಒಗ್ಗರಣೆಯಲ್ಲಿ ನಾನು ಉಪ್ಪನ್ನು ಸೇರಿಸ್ಕೊಂಡು ಒಂದು 4 ವಿಷಲ್ನ ತಗೊಬೇಕು. ಸೊ ನೋಡಿ ಇವಾಗ ಇದೆಲ್ಲ ಆಗಿದೆ. ಈ 4 ವಿಷಲ್ ತಗೊಂಡು ಆಮೇಲೆ ಎತ್ತಿಟ್ಕೊಂಡು ತೆಂಗಿನಕಾಯಿ ಖಾರ ಎಲ್ಲ ಕೊನೆಗೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಇವಾಗ ಇದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಒಂದು 4 ವಿಷಲ್ ತಗೊಳ್ಳೋಣ. ಸೊ ಇಲ್ಲಿ ನೋಡಿ ತೆಂಗಿನಕಾಯಿ ಖಾರ ಎಲ್ಲ ಹಾಕಿದ್ದೆ. ನನಗೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಿಲ್ಲ. ಸೊ ಅಡುಗೆ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡು ನಿಜವಾಗ್ಲೂ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ನೋಡಿ ಇಲ್ಲಿ ಮುದ್ದೆ ಕೂಡ ಇಟ್ಟಿದ್ದೀನಿ, ಅವ್ರು ಬರೋ ಟೈಮ್ ಆಯಿತು. ಸೊ ಮುದ್ದೆಗೆ ಇಟ್ಕೊಂಡು ಇಲ್ಲಿ ನೋಡಿ ಅಣ್ಣ ಕಬಾಬು ಕೂಡ ಕಲಸಿಟ್ಟಿದ್ರು. ಸೊ ಅವ್ರ ಮೇಲೆ ಬರೋ ಟೈಮ್ಗೆ ಕಬಾಬ್ ಎಣ್ಣೆಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆ ಕೂಡ ಎತ್ತಿಕ್ಕಿದ್ದೀನಿ. ಸೊ ಅಡುಗೆ ಎಲ್ಲ ಆಗೋಯ್ತು, ಮುದ್ದೆ ಒಂದು ಮಾಡ್ಕೊಂಬಿಟ್ರೆ. ನೋಡಿ ಇಲ್ಲಿ ಇದು ಅಪ್ಪ ಅಮ್ಮ ಪಾಪ ತುಂಬ ಕಷ್ಟ ಬಿದ್ದು ಇದನ್ನು ಮಾಡಿದಂಥದ್ದು. ಏನೋ ರೋಗ ಕಾಯಿಲೆ ಹೊಡೆದಿತ್ತು ಸೊಸೆಗೆ ಅಂತ ಹೇಳಿದ್ರು. ತುಂಬ ಬೇಜಾರಾಯಿತು ನೋಡಿ, ಇಷ್ಟು ಕಷ್ಟಪಟ್ಟು ಹಾಕಿದಂಥ ಒಗ್ಗ ನಾವು ಸೊಸೆ ನೆಡೋದಕ್ಕೆ ಆಗಲಿಲ್ಲ, ಎಲ್ಲ ಸಿಕ್ಕಾಪಟ್ಟೆ ಸುಟ್ಟೋಗ್ಬಿಟ್ಟಿತ್ತು ಅಂತ ಹೇಳಿದ್ರು. ಎಷ್ಟೊಂದೆಲ್ಲ ಖರ್ಚು ಮಾಡಿ ಮಾಡಿರ್ತಾರೆ. ಸಖತ್ ಬೇಜಾರಾಯಿತು ನನಗೆ, ಯಾಕೆ ಈ ಥರ ಆಯಿತು ಅನ್ನೋದೇ ಗೊತ್ತಿಲ್ಲ. ಸೊ ಈ ಥರ ಪ್ರಾಬ್ಲಮ್ ಆಯಿತು. ನಾನು ಬಂದೆ, ಕೊನೆಗೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಅವ್ರಿಗೆಲ್ಲ ಕರೆಯೋಣ ಅಂತ ಬಂದಿದ್ದೀನಿ. ಸೊ ನೋಡಿ ಇದು ಲಾಸ್ಟ್ ವೀಕಲ್ಲಿ ನೆಟ್ಟಿದ್ರು, ನಾನು ಬರೋಕ್ಕಾಗಿರಲಿಲ್ಲ ಲಾಸ್ಟ್ ವೀಕು. ಸೊ ಸ್ವಲ್ಪ ನಾನು ಇನ್ನೊಂದು ಕಡೆ ಜಮೀನಿದೆ, ಅದನ್ನು ನೆಟ್ಬಿಟ್ಟು ಈ ಕಡೆ ಮಿಕ್ಕಿದ ಸೊಸೆನ ನೆಟ್ಟಿದ್ರು ಅಂತ ಹೇಳಿದ್ರು. ಸೊ ಅಲ್ಲಿ ಡೌನಲ್ಲಿ ನೆಡ್ತಾ ಇದ್ದಾರೆ ನೋಡಿ, ಅಷ್ಟು ದೂರದಲ್ಲಿ ನೆಡ್ತಾ ಇದ್ದಾರೆ ಇವಾಗ.
ಸೊ ನಾನು ನೋಡೋಣ ಊಟಕ್ಕೆಲ್ಲ ಕರೆಯೋಣ ಅಂದ್ಕೊಂಡು ಬಂದೆ. ಇದೆಲ್ಲ ನೋಡಿದೆ, ಬಟ್ ಅದು ಸೊಸೆಗಳನ್ನ ನೋಡಿ ತುಂಬ ಬೇಜಾರಾಗ್ಬಿಡ್ತು. ಸೊ ಇದು ಆಲ್ರೆಡಿ ನೋಡಿ 1 ವೀಕ್ 10 ಡೇಸ್ ಆಗಿರಬೇಕು, ಇದು ಆವಾಗಲೇ ಕೂತಿದೆ ನೆಲಕ್ಕೆ. ಸೊ ಇವಾಗ ಅಲ್ಲಿ ಹೋಗೋಣ ಅಂತ ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದರು. ಹಾಗೆಯೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಳಗಡೆ ಹೋಗ್ತಾಯಿದ್ದೀನಿ. ನೋಡಿ ನಮ್ಮನೆ ಅಲ್ಲಿ ಕಾಣ್ತಾ ಇದೆ ಮೇಲೆ. ಇದೆಲ್ಲ ತುಂಬ ಹೈಟ್ ಇತ್ತು ಆ್ಯಕ್ಚುಲಿ, ಬಾರೆ ಎಲ್ಲ ಇತ್ತು. ಸೊ ಮಣ್ಣೆಲ್ಲ ಕೊಟ್ಟು ಈ ರೀತಿ ಹಳ್ಳ ಆಗಿರೋವಂಥದ್ದು. ಸೊ ನಾನು ಹೋಗ್ತಾ ಇದ್ದೀನಿ ಇವಾಗ ಅಲ್ಲಿ ಅವ್ರ ಹತ್ರ ಮಾತಾಡಿಸ್ಕೊಂಡು ಮಾತಾಡ್ತಾ ಇದ್ದೆ. ಸೊ ತುಂಬ ನಾಯ್ಸ್ ಇತ್ತು ಅಂತ ಸ್ವಲ್ಪ ಹಾಗೆ ವಾಯ್ಸ್ ಓವರ್ ಕೊಟ್ಟಿದ್ದಷ್ಟೇ. ನಮ್ಮ ದೊಡ್ಡಮ್ಮ ಇಲ್ಲೆಲ್ಲ ವೀಡಿಯೋ ಮಾಡ್ಕೊ, ಈ ಕಡೆ ಎಲ್ಲ ಮಾಡ್ಕೊ ಅಂತ ತೋರಿಸ್ತಾಯಿದ್ರು. ನಮ್ಮ ಅತ್ತೆ ಮಾವ ಕೂಡ ಬಂದಿದ್ದರು. ಅವರೆಲ್ಲ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೊಟ್ಟೋದ್ರು ಪಾಪ. ಅವರು ಕೂಡ ಊರಿಂದ ಬಂದಿದ್ದರು ಹೆಲ್ಪ್ ಮಾಡೋಕ್ಕೆ.
ಕಾರ್ತಿ ಯಾಕೋ ಯಾಕೆ ಕತ್ ಬಗ್ಸ್ಕೊಂಡು ಕೂತವನೆ? ಏನು ಬುಟ್ಟಿಲ್ಲ ಇವರು, ನಂಗೆ ನೆನಪೈತ್ ಬನ್ನಿ. ನಾನು ಚಿಕ್ಕ ಹುಡುಗಿ ಆಗಿದ್ದಾಗ
ಅಲ್ಲ, ಈಗ್ಲೂ ಕರಿತೀಯಲ್ಲಮ್ಮ, ಆಗೆಲ್ಲ ಬೋಳತ್ತಿರೋ ಸಾಕು ಅಂತವ.
ಹೆಚ್ಚು ಕಡಿಮೆ SLCವರೆಗೂ ಕಷ್ಟ ಬಿದ್ದಿದ್ದೀನಿ. ಆಮೇಲೆ ಕಾಲೇಜ್ಗೆ ಹೋದ್ಮೇಲೆ ಇದೆಲ್ಲ ಬಿಡಿಸಿದಮ್ಮ.
ಏ, ನಿಮ್ಮನೆ ಬಂಗ ನಂಗೆ ಹಾಕಲ್ಲ ಕಣವ ಅಂತಾಳು ಈಗ.
ಇಲ್ಲಿ ನೋಡಿ ದೊಡ್ಡಮ್ಮ, ಹಾಯ್ ಮಾಡಿ ದೊಡ್ಡಮ್ಮ. ಹಂಗಲ್ಲ ಕೈ ಎತ್ತಬೇಕು. ಹಾಂ ಆಂಟಿ ಹಾಯ್ ಮಾಡಿ.
ಕೈ ಹಿಂಗದೆ.
<laughs> ಸೊ ನಮ್ಮಮ್ಮ ಪಾಪ ಹೊಟ್ಟೆಲ್ಲ ಉರಿತದೆ.
ಸೊ ಅಲ್ಲಿಂದ ಮುಗಿಸ್ಕೊಂಡು ನಾನು ಬಂದೆ, ಊಟಕ್ಕೆ ಬನ್ನಿ ಅಂತ ಹೇಳ್ಕೊಂಡು. ಗದ್ದೆಗಳು ಕಂಪ್ಲೀಟ್ ಆಗಲಿಲ್ಲ ಆ್ಯಕ್ಚುಲಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಕೂಡ ಸ್ವಲ್ಪ ಸೊಸೆ ಎಲ್ಲ ಹಾಕ್ಬಿಟ್ಟು ಹೋದರು ಮಧ್ಯಾಹ್ನ 12 ಗಂಟೆವರೆಗೂ. ಸೊ ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟಿಗೆ ಬಂದು ಕುಂಬಳಕಾಯಿ ಪಲ್ಯ ಚಪಾತಿ ಮಾಡಿದ್ದೆ ಎಲ್ರಿಗೂ. ಸೊ ಎಲ್ಲ ಹಾಕ್ಕೊಟ್ಟು, ಎಲ್ಲ ತಿಂಡಿ ಎಲ್ಲ ಹಾಕ್ಕೊಟ್ಟು ಅವರೆಲ್ಲ ಸೊಸೆ ಹಾಕ್ಬಿಟ್ಟು ಹೋದ್ಮೇಲೆ ನಾನು ಸೊ ಮಧ್ಯಾಹ್ನ ಹಂಗೆ ಬ್ಯಾಂಗ್ಳೂರಿಗೆ ರಿಟರ್ನ್ ಆದೆ. ಸೊ ಹೇಗಿತ್ತು ವ್ಲಾಗ್ ಅಂತ ಹೇಳಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಕೇಳ್ತೀನಿ. Thank you for watching all.